ಹಾಯ್, ಹಲೋ, ನಮಸ್ತೆ. Raithonnathi ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ John Dsouza. ಇವತ್ತಿನ ನನ್ನ ವ್ಲಾಗ್ ವಿಷಯ ಕಾಳುಮೆಣಸು ಬಳ್ಳಿಯಲ್ಲಿ ನಿಧಾನ ಸೊರಗು ರೋಗದ ನಿರ್ವಹಣೆ ಕುರಿತು. ಕಾಳುಮೆಣಸು ಬಳ್ಳಿಯು ನಿಧಾನವಾಗಿ ಹಳದಿಯಾಗುವುದು, ಎಲೆಗಳು ಉದುರುವುದು, ಬಳ್ಳಿಯು ನಿಧಾನವಾಗಿ ಸಾಯುವುದು ಈ ರೋಗದ ಲಕ್ಷಣವಾಗಿದೆ. ಸೊರಗು ರೋಗದ ನಿರ್ವಹಣೆಯ ಮೊದಲು ಈ ರೋಗವು ಯಾಕಾಗಿ ನಮ್ಮ ಕಾಳುಮೆಣಸು ಕೃಷಿಗೆ ಬಾಧಿಸುತ್ತದೆ ಎಂದು ತಿಳಿದರೆ ನಿರ್ವಹಣೆಯು ಅತಿ ಸುಲಭವಾಗಿದೆ. ಮಳೆಗಾಲದ ಸಮಯದಲ್ಲಿ ನೆಮಟೋಡ್ಸ್ ಅಥವಾ ಬೇರುಹುಳಗಳು ಕಾಳುಮೆಣಸು ಬೇರಿಗೆ ಹಾನಿ ಉಂಟು ಮಾಡುತ್ತದೆ. ಹಾಗೆಯೇ ಮಣ್ಣಿನಲ್ಲಿ ಮಳೆಗಾಲದಲ್ಲಿ ಅತಿಯಾದ ತೇವಾಂಶದಿಂದ ಉಂಟಾಗುವ ಶಿಲೀಂಧ್ರವು ಬೇರಿನ ಮೂಲಕ ಒಳಗೆ ಪ್ರವೇಶಿಸಿ ಬಳ್ಳಿಯನ್ನು ನಿಧಾನವಾಗಿ ಸಾಯಿಸುತ್ತದೆ. ಮಳೆಗಾಲದ ಮೊದಲು ನೀರು ನಿಲ್ಲದಂತೆ ಬಸಿಗಾಲುವೆಯನ್ನು ನಿರ್ವಹಣೆ ಮಾಡಿ ನೀರು ನಿಲ್ಲದಂತೆ ವ್ಯವಸ್ಥೆಯನ್ನು ಮಾಡುವುದು ಅತಿ ಅಗತ್ಯ. ಹಾಗೆಯೇ ಮೇ ಅಥವಾ ಜೂನ್ ಮೊದಲ ವಾರದಲ್ಲಿ ಇನ್ನೂರೈವತ್ತು ಗ್ರಾಂನಷ್ಟು ಸುಣ್ಣವನ್ನು ಪ್ರತಿ ಬಳ್ಳಿಗೆ ಒದಗಿಸುವುದು. ಹಾಗೆಯೇ ಕಹಿಬೇವಿನ ಹಿಂಡಿಯ ಜೊತೆಗೆ ಟ್ರೈಕೋಡರ್ಮಾ ಮತ್ತು ಮೆಟರೈಸಿಯಂ ಶಿಲೀಂಧ್ರವನ್ನು ಒದಗಿಸಿದರೆ ರೋಗ ಬಾರದಂತೆ ತಡೆಯಬಹುದು. ಅಡಿಕೆಯ ಜೊತೆಗೆ ಕಾಳುಮೆಣಸಿಗೂ ಬೋರ್ಡೋ ಸಿಂಪಡಣೆ ಮಾಡಿದರೆ ರೋಗದ ನಿರ್ವ ಹರಡುವಿಕೆ ತುಂಬ ಕಡಿಮೆ. ಈಗಾಗಲೇ ರೋಗ ಬಾಧಿಸಿದರೆ ನೆಮಟೋಡ್ಸ್ಗಳ ಹತೋಟಿಗಾಗಿ ಇಮಿಡಾಕ್ಲೋಪ್ರಿಡ್ ಶಿಲೀಂಧ್ರನಾಶಕ ಮತ್ತು ಫಂಗಸ್ನ ನಿರ್ವಹಣೆಗಾಗಿ ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ ದ್ರಾವಣವನ್ನು ಬುಡಕ್ಕೆ ಒದಗಿಸಬೇಕು. ಹಾಗೆಯೇ ಕಾರ್ಬೆಂಡಿಸಮ್ ಅಥವಾ ಹೆಕ್ಸಾಕೊನಜೋಲ್ ಶಿಲೀಂಧ್ರನಾಶಕವನ್ನು ಎಲೆಗಳಿಗೆ ಸಿಂಪಡಣೆ ಮಾಡಿದರೆ ರೋಗವನ್ನು ಹತೋಟಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ Raithonnathi Shirva ಇಲ್ಲಿ ಸಂಪರ್ಕಿಸುವುದು. ಧನ್ಯವಾದಗಳು.